ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತ ಮತ್ತು ನಾನು ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂದರೆ, ನಾನು ಮತ್ತು ನಮ್ಮ ಶೆಡ್ಡಿಗೆ ಹೊಸ ಎರಡು ಫೈಟರ್ ಮರಿಗಳನ್ನ ತಂದಿದ್ದೀನಿ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಇದಕ್ಕೂ ಮುನ್ನ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಈಗ ಮೊದಲದಾಗಿ ನಮ್ಮ ಮರಿಗಳು ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಇದು ಮೊದಲನೇ ಮರಿ. ಇದನ್ನು ತಂದು ಒಂದು ವರ್ಷ ಆಗಿದೆ. ಮತ್ತು ಇದು ಇವಾಗ ಎರಡಲ್ಲಿದೆ. ಮತ್ತು ಅದಾದ ನಂತರ ತಂದ ಮರಿ ಇದು. ಇದು ಯಾವ ರೀತಿ ಇದೆ ನೋಡಿ. ಇದರ ಹೈಟು ಮತ್ತು ಲೆಂತ್ ನೋಡಿ, ತಂದಾಗ ಯಾವ ರೀತಿ ಇತ್ತು ಮತ್ತು ಈಗ ಯಾವ ರೀತಿ ಆಗಿದೆ ನೋಡಿ ಈ ಮರಿ. ಮತ್ತು ಈಗ ಹೊಸದಾಗಿ ತಂದಿರೋ ಮರಿ ಇವೆರಡು. ಇದೊಂದು ಮರಿ ಒಂದು ಇದೊಂದು, ಮತ್ತು ಇದೊಂದು ಮರಿ. ಯಾವ ರೀತಿ ಕಾಣ್ತಿದೆ ನೋಡಿ ಮನೆ ಮುಂದೆ. ಮತ್ತು ಸ್ವಲ್ಪ ಬಿಸಿಲು ಇರಲಿ ಅಂತ ಇಲ್ಲಿ ಹೊರಗೆ ತಂದು ಕಟ್ಟಿದ್ದೀನಿ. ಯಾಕಂದರೆ ಶೆಡ್ನಲ್ಲಿ ಕಾಯಂ ನೆರಳು ಇರೋದ್ರಿಂದ ಮರಿ ಅಷ್ಟೊಂದು ಬೆಳವಣಿಗೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಬಿಸಿಲಲ್ಲಿ ಸ್ವಲ್ಪ ಕಟ್ಟಬೇಕಂತಾನೆ ಇಲ್ಲಿ ಮನೆ ಮುಂದೆ ಕಟ್ಟಿದ್ದೀನಿ. ಯಾವ ರೀತಿ ಕಾಣ್ತಿದೆ ನೋಡಿ ಎಲ್ಲ ಮರಿಗಳು. ಮತ್ತು ನಾನು ಮೊದಲು ತಂದು ಮರಿನ ಕೊಂಬು ಕಿತ್ತಿದ್ದೀನಿ. ಕೊಂಬು ಕಿತ್ತ ಮರಿ ಯಾವ ರೀತಿ ಕೊಂಬು ಬರ್ತದೆ ನೋಡಿ. ಇದನ್ನು ನೋಡಿ, ಇದನ್ನು ಒಂದು ಸಲ ಕೊಂಬು ಕಿತ್ತಿದ್ದೀನಿ. ಈ ಮರಿ ಸೈಜ್ ಯಾವ ರೀತಿ ಆಗಿದೆ ನೋಡಿ. ತಂದಾಗ ಯಾವ ರೀತಿ ಇತ್ತು ಮತ್ತು ಈಗ ಯಾವ ರೀತಿ ಆಗಿದೆ ನೋಡಿ ಈ ಮರಿ. ಮತ್ತು ಮರಿ ಸೆಟ್ ಕೂಡ ಹಾಗೆ ಇದೆ. ಕೊಂಬು ಯಾವ ರೀತಿ ಬರ್ತಿದೆ ನೋಡಿ, ಕೊಂಬುಗಡ್ಡಿ. ಒಂದು ಸಲ ಕೊಂಬು ಕಿತ್ತಿದ್ದೀನಿ ಇವಾಗ. ಮತ್ತು ಈಗ ಹೊಸದಾಗಿ ತಂದಿರೋ ಮರಿ ಇವೆರಡು. ಇದು ಕಡಲು ಮರಿ. ಇದ್ರ ಕೊಂಬು ನೋಡಿ ಯಾವ ರೀತಿ ಇದೆ. ಹೀಗೆ ಕೊಂಬು ಮತ್ತು ಹೈಟ್ ಲೆಂತ್ ಕೂಡ ಅದೇ ರೀತಿ ಇದೆ. ತುಂಬ ಚೆನ್ನಾಗಿದೆ ಈ ಮರಿ ಕೂಡ. ಮತ್ತು ಇದೊಂದು ಕರೆ ಮರಿ. ಇದ್ರ ಕೊಂಬು ಕೂಡ ಅದೇ ರೀತಿ ಇದೆ ನೋಡಿ. ಇನ್ನೂ ಕೊಂಬು ಕಿತ್ತಿಲ್ಲ, ಆದರೂ ಭೀ ಯಾವ ರೀತಿ ಬಂದಿದೆ. ಎಲ್ಲ ಮರಿಗಳು ಹೆಂಗೆ ಕಾಣ್ತಿದೆ ನೋಡಿ, ಟಾಪ್ ಮರಿಗಳು. ಮೇನ್ ನನ್ನ ಉದ್ದೇಶ ಫೈಟರ್ ಮರಿಗಳನ್ನ ತರಬೇಕಂತ. ಅದರಲ್ಲಿ ಟಾಪ್ ಇರೋ ಮರಿಗಳನ್ನ ನಾನು ಹುಡುಕಿ ತರ್ತೀನಿ. ಎಲ್ಲ ಮರಿಗಳು ಕೊಂಬು ಮತ್ತು ಹೈಟ್ ಲೆಂತ್ ಯಾವ ರೀತಿ ಇದೆ ನೋಡಿ. ತರುವಾಗ ಇದೇ ರೀತಿ ಮರಿಗಳನ್ನ ತರಬೇಕು. ಯಾಕಂದರೆ ಈ ರೀತಿ ತರೋದ್ರಿಂದ ಮುಂದೆ ಚೆನ್ನಾಗಿ ಮರಿಗಳಾಗ್ತವೆ. ಅದಕ್ಕಾಗಿ ಎಲ್ಲ ಇಂಥ ಟಾಪ್ ಮರಿಗಳನ್ನ ಆರಿಸಿ ತರ್ತೀನಿ ನಾನು. ಸ್ವಲ್ಪ ಅಮೌಂಟ್ ಜಾಸ್ತಿ ಹೋದರೂ ಕೂಡ ಟಾಪ್ ಮರಿಗಳನ್ನ ತರಬೇಕು. ಯಾಕಂದರೆ ಮುಂದೆ ಹೈಟ್ ಲೆಂತ್ ಅದೇ ರೀತಿ ಮತ್ತು ಕೊಂಬು ಕೂಡ ಚೆನ್ನಾಗಿ ಬರ್ತವೆ. ಅದಕ್ಕಾಗಿ ಮರಿಗಳು ತರುವಾಗ ಸ್ವಲ್ಪ ಟಾಪ್ ಮರಿಗಳನ್ನ ತುಂಬನ್ನಿ. ಈ ಮರಿ ಕೊಂಬು ಯಾವ ರೀತಿ ಇದೆ ನೋಡಿ, ಏರ್ ಹೆಣ್ಣಿದು. ಇವಾಗಲೇ ಇದ್ರ ಕೊಂಬು ಯಾವ ರೀತಿ ಇದೆ, ಇನ್ನೂ ಒಂದು ಸಲನೂ ಕೊಂಬು ಕಿತ್ತಿಲ್ಲ, ಇನ್ನೂ ಕೇಳಬೇಕು. ಈ ಮರಿ ಕೊಂಬು ಕೂಡ ಅದೇ ರೀತಿ ಇದೆ.
ಮರಿಗಳ ಹೈಟು, ಲೆಂತು ಮತ್ತು ಯಾವ ರೀತಿ ಇದೆ ನೋಡಿ ಎಲ್ಲ. ತರುವಾಗ ಸ್ವಲ್ಪ ಮರಿಗಳನ್ನ ಚೆನ್ನಾಗಿ ಆಯ್ಕೆ ಮಾಡಬೇಕು. ಯಾವ ರೀತಿ ಆಯ್ಕೆ ಮಾಡ್ಬೇಕಂದ್ರೆ ಮರಿಗಳ ಹೈಟು ಮತ್ತು ಹೆಂಗೆ ಉದ್ದ ಯಾವ ರೀತಿ ಇದೆ ಅಂತ, ಮತ್ತು ಕೊಂಬು ಯಾವ ರೀತಿ ಮುಂದೆ ಬರ್ತವೆ ಅಂತ ಅದನ್ನು ಕೂಡ ನೋಡಿಕೊಂಡು ಮರಿಗಳನ್ನ ತರಬೇಕು. ಈ ರೀತಿ ತರೋದ್ರಿಂದ ಮುಂದೆ ಮರಿಗಳು ತುಂಬ ಚೆನ್ನಾಗಿ ಆಕ್ಕವೆ. ಈ ಮರಿ ತಂದಾಗ ಯಾವ ರೀತಿ ಇತ್ತು, ಸ್ವಲ್ಪ ಅಲ್ಲಿ ಮೇಯ್ದಿರ್ಕಿಲ್ಲ. ಇಲ್ಲಿ ನಮ್ಮಲ್ಲಿ ಬಂದು ಯಾವ ರೀತಿ ಕಾಣ್ತಿದೆ ನೋಡಿ. ಕೇವಲ ಒಂದು 20 ದಿನದಲ್ಲಿ ಮರಿ ಫರಕಾಗಿದೆ. ಮತ್ತು ಈ ಥರ ಕೊಂಬು ಕಿತ್ತ ನಂತರ ಇದ್ರ ಕೊಂಬು ಯಾವ ರೀತಿ ಬರ್ತದೆ ನೋಡಿ. ಇನ್ನೇನು ಸ್ವಲ್ಪ ಕೂಡಲು ಸ್ವಲ್ಪನೇ ಗ್ಯಾಪ್ ಇದೆ, ಆ ರೀತಿ ಕೊಂಬು ಬರ್ತಾಯಿದೆ ಇವಾಗಲೇ. ಇದ್ರದ್ದು ಒಂದು ಸಲಕ್ಕೆ ಇನ್ನೊಂದು ಸಲ ಕಿತ್ತರೆ ಇದ್ರ ಕೊಂಬು. ಮತ್ತು ಇದು ನಮ್ಮ ಹಳೆ ಮರಿ ಯಾವ ರೀತಿ ಇದೆ ನೋಡಿ. ಇದ್ರ ಹೈಟು, ಇದ್ರ ಲೆಂತು. ಇನ್ನು ಇದನ್ನ ಎರಡಲ್ಲಿ ಕಣಕ್ಕೆ ಹಾಕಬೇಕು. ಎಲ್ಲ ಮರಿಗಳು ಹೆಂಗೆ ಕಾಣ್ತಿದೆ ನೋಡಿ. ಇನ್ನೂ ಮರಿಗಳು ತರೋದು ಬಾಕಿ ಇದೆ. ಇವಾಗ ಇವಾಗ ಹೊಸ ಶೆಡ್ ಆಗಿರೋದ್ರಿಂದ ಇವಾಗ ಇವಾಗ ಏನು ಮರಿಗಳನ್ನ ಹಾಕ್ತಾಯಿದ್ದೀನಿ. ಎಲ್ಲ ಫೈಟರ್ ಮರಿಗಳನ್ನೇ ಹಾಕ್ತೀನಿ. ಯಾಕಂದರೆ ನನ್ನ ಉದ್ದೇಶ ಇರೋದೇ ಫೈಟರ್ ಮರಿಗಳು ಸಾಕ್ಬೇಕಂತ. ಅದಕ್ಕಾಗಿಯೇ ಎಲ್ಲ ಫೈಟರ್ ಮರಿಗಳನ್ನ ಹಾಕ್ತೀನಿ. ಮತ್ತು ಹೊಸ ಮರಿಗಳು ತಂದ ತಕ್ಷಣ ಯಾವುದೇ ರೀತಿ ಬೇರೆ ಟಾನಿಕ್ ಹಾಕಬಾರ್ದು. ಇವಕ್ಕೆ ಮೊದಲಿಗೆ ಯಾವ ಟಾನಿಕ್ ಹಾಕಬೇಕಂದ್ರೆ ಜಂತುನಾಶಕ ಟಾನಿಕ್ನ ಹಾಕಬೇಕು. ಅದು ಎಷ್ಟು ಮಿಲಿ ಹಾಕಬೇಕಂದ್ರೆ ಇವಕ್ಕೆ 2ರಿಂದ 3 ಮಿಲಿ ಮಾತ್ರ ಹಾಕಬೇಕು. ಯಾಕಂದರೆ ಜಾಸ್ತಿ ಹಾಕಬಾರ್ದು, ಇನ್ನೂ ಸಣ್ಣ ಮರಿ ಇರೋದ್ರಿಂದ ಜಾಸ್ತಿ ಹಾಕಬಾರ್ದು. ನೀವು ಅಂಥ ದೊಡ್ಡ ಮರಿಗಳಿಗೆ 5 ಮಿಲಿ ಹಾಕಿದರೂ ಕೂಡ ನಡೆಯುತ್ತೆ. ಮತ್ತು ಸಣ್ಣ ಮರಿಗಳಿಗೆ ನೀವು 2ರಿಂದ 3 ಮಿಲಿ ಮಾತ್ರ ಹಾಕಬೇಕು. ಅದಾದ ನಂತರ ನೀವು ಎಲ್ಲ ಟಾನಿಕ್ ಹಾಕಿದ್ರೆ ನಡೆಯುತ್ತೆ. ನಾನು ಬಳಸ್ತಿರೋ ಮರಿಗಳಿಗೆ ಜಂತುನಾಶಕ ಇದೆ ನೋಡಿ. ಇದನ್ನು ನಾನು ಬಳಸ್ತೀನಿ. ಯಾಕಂದರೆ ಇದೊಂದು ಚೆನ್ನಾಗಿದೆ ಅಂತ ನಾನು ಇದನ್ನು ಬಳಸ್ತೀನಿ. ಯಾಕೆಂದರೆ ಇದನ್ನ ಹಾಕೋದ್ರಿಂದ ಮರಿಗಳಿಗೆ ಸಂಪೂರ್ಣ ಜಂತುನಾಶ ಆಗುತ್ತೆ. ಹಾಗಾಗಿ ನಾನು ಇದನ್ನು ಉಪಯೋಗಿಸ್ತೀನಿ. ಇದಕ್ಕೆ ಮುಂಜಾನೆನೇ ಹಾಕಬೇಕು. ಮುಂಜಾನೆ ಇವು ಕಾಳು ತಿನ್ನಿಸ್ಬಾರ್ದು, ಮೇವು ತಿನ್ನಿಸ್ಬಾರ್ದು. ಅದಕ್ಕಿಂತ ಮೊದಲೇ ಇದನ್ನು ಹಾಕಬೇಕು. ಅದಾದ ನಂತರ ನೀವು ಏನರ ತಿನ್ನಿಸಿ, ಅದಕ್ಕಿಂತ ಮೊದಲು ಏನೂ ತಿನ್ನಿಸ್ಬಾರ್ದು. ಮತ್ತು ಮರಿಗಳು ಯಾವ ರೀತಿ ಹೊಂದ್ಕೊಂಡಿದೆ ನೋಡಿ ನಮ್ಮ ಶೆಡ್ಡಿಗೆ.
ನಾನು ಎರಡು ಮರಿಗಳು ತಂದಿರೋದು ಯರಗಟ್ಟಿ ಸಂತೆಯಲ್ಲಿ. ಎರಡು ಜವಾರಿ ಮರಿಗಳೇ. ಮತ್ತು ಜವಾರಿ ಮರಿಯಲ್ಲಿ ಮೇನ್ ವಿಶೇಷ ಅಂದರೆ ಇವು ಗುನ್ ಮರಿಗಳು. ಗುನ್ ಮರಿ ಯಾವುದಕ್ಕಂತಾರೆ ಅಂದರೆ ಈ ಸಣ್ಣ ಕಿವಿ ಇರೋದ್ರಿಂದನೇ ಗುನ್ ಮರಿ ಅಂತಂತಾರೆ. ಮತ್ತು ಇದ್ರ ಕಿವಿ ಕೂಡ ನೋಡಿ. ಈಗ ನನ್ನ ಹತ್ರ ಇರುವ ಎಲ್ಲ ಗುನ್ ಮರಿಗಳೇ. ಅದು ದೊಡ್ಡ ಮರಿ ಆಗಲಿ ಮತ್ತು ಸೆಕೆಂಡ್ ತಂದಿರೋ ಮರಿ ಆಗಲಿ ಮತ್ತು ಇವೆರಡು ಹೊಸ ಮರಿಗಳಾಗಲಿ ಎಲ್ಲ ಗುನ್ ಮರಿಗಳೇ. ನನ್ನ ಹತ್ರ ಇರೋದು ಎಲ್ಲ ಗುನ್ ಮರಿಗಳನ್ನ ನಾನು ತರ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದರೂ ಹೊಸವಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ರೀತಿ ಟಗರುಗಳ ಬಗ್ಗೆ ಮಾಹಿತಿ ವಿಡಿಯೋನ ಈ ಚಾನಲಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.